ನಮಸ್ಕಾರ ಎಲ್ರಿಗೂ. ಎಲ್ಲರೂ ಡೈಲಿ ರೂಟೀನ್ ಮಾಡಿ ಡೈಲಿ ರೂಟೀನ್ ಮಾಡಿ ಅಂತ ಕಮೆಂಟ್ ಮಾಡಾತಿದ್ರಿ. ಡೈಲಿ ರೂಟೀನು ನಾನು ಬೆಳಗ್ಗೆ ಆರು ಗಂಟೆಗೆ ಎದ್ದರೆ ಎಂಟು ಗಂಟೆ ತನಕ ಸ್ವಲ್ಪ ಹರಿಬರಿ ಕೆಲಸನೇ ಇರುತ್ತೆ. ಯಾಕಂದ್ರೆ ನನ್ನ ಮಗ ಎಂಟು ಗಂಟೆಗೆ ಹೋಗ್ತಾನೆ, ಅಷ್ಟ್ರಾಗ ಅವನು ಸ್ನಾನ, ಅವ್ನ ಬಾಕ್ಸು, ಸಣ್ಣವ್ನ ಕರ್ಕೊಂಡು ಮಾಡ್ಬೇಕಂದ್ರೆ ಸ್ವಲ್ಪ ತ್ರಾಸ ಅನ್ಸುತ್ತೆ. ಹಾಗಾಗಿ ನನಗೆ ಡೈಲಿ log ಮಾಡೋಕ್ಕಾಗಂಗಿಲ್ಲ. ಆದರೂ ಪಾಪ ಮೊನ್ನೆಯಿಂದನೂ ಕಮೆಂಟ್ ಮಾಡ್ತಾಯಿದ್ರು. ಹಾಗಾಗಿ ಇವತ್ತು ಡೈಲಿ ರೂಟೀನ್ ಬಗ್ಗೆ ನಿಮಗೆ ಹೇಳಾತೀನಿ. ಮಾರ್ನಿಂಗ್ ಮಾತ್ರ ಇದು. ಏನಂದ್ರೆ ಬೆಳಗ್ಗೆ ಎಲ್ಲ ಗ್ಯಾಸ್ ಕಟ್ಟಿ ನೀಟ್ ಮಾಡೇ ಮಲ್ಕೊಂಡ್ಬಿಟ್ಟಿರ್ತೀನಿ ನಾನು ರಾತ್ರಿ. ಅಂದರೆ ಎದ್ದ ತಕ್ಷಣ ಅವ್ನಿಗೆ ಬಾಕ್ಸಿ ಮಾಡೋಕೆ ರೆಡಿ ಆಗಲಿ ಅಂತ ಈಗ ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿ ಮಲ್ಕೊಂಡಿದ್ದೆ. ಸುಮ್ಮನೆ ಹಾಗೆ ಒಂದು ಸ್ವಲ್ಪ ನೀರು ಹಾಕಿ ಒರೆಸಿ ವಿಭೂತಿ ಹಚ್ಚಿ ಆ ಕಡೆ ಅನ್ನಕ್ಕೆ ಇಟ್ಕೊಂಡು ಈ ಕಡೆ ಟೀ ಮಾಡೋಕೆ ಇಟ್ಟೀನಿ. ಅಂದ್ರೆ ಇನ್ನೂ ಇಬ್ಬರು ಮಲ್ಕೊಂಡಾರ. ಕರೆಕ್ಟ್ ಆರು ಗಂಟೆ ಆಗೈತಿ. ಅನ್ನ ಮಾಡೋದಿತ್ತು ಅಂದ್ರೆ ಸ್ವಲ್ಪ ಈಸಿ ಕೆಲಸ ಅಂತ ಹೇಳ್ಬೋದು. ಹಾಗಾಗಿ ಅನ್ನಕ್ಕಿಟ್ಟು ನಾ ಟೀಗಿಟ್ಟು ಇನ್ನು ಅಂಗಳ ತೊಳೆದು ಬಂದ್ರೆ ಆಯಿತು, ಅಷ್ಟೊತ್ತಿಗೆ ಎರಡೂ ರೆಡಿ ಆಗುತ್ತೆ ಅಂಥೇಳಿ ಟೀಗೂ ಎರಡು ಹೀಗೆ ಒಂದೊಂದು ಕೆಲಸನೂ ಎರಡು ಸಲ ಮಾಡಿದಾಗ ಫಟಾಫಟ್ಟಾಗಿ ಕೆಲಸ ಮುಗ್ದಂಗೆ ಆಗ್ತಾವೆ. ಇಲ್ಲಿಕಂದ್ರೆ ಅವ್ನಿಗೆ ತಿಂಡಿ ತಿನ್ಸೋಕ್ಕಾಗಂಗಿಲ್ಲ. ಹಾಗಾಗಿ ಹಿಂಗೆ ಟೂ ಇನ್ ಒನ್ ಕೆಲಸನೇ ಮಾಡಬೇಕು. ಎರಡು ರೆಡಿ ಮಾಡೋಕ್ಕಿಟ್ಟು ನಮ್ದೇನಲ್ಲಿ ಜಾಸ್ತಿ ಮುಂದೆ ಪ್ಲೇಸ್ ಏನಿಲ್ಲ, ಅದು ಪ್ಲೇ ಕಸ ಗುಡ್ಸಂಗೇನಿಲ್ಲ. ನೀರು ಹಾಕಿಬಿಟ್ರೆ ಅಂದ್ರೆ ಫುಲ್ ಮೇಲಿರೋದ್ರಿಂದ ನಮ್ಮದು ಕ್ಲೀನಾಗೇ ಇರುತ್ತೆ. ಅಷ್ಟು ನಮ್ಮ ಮನೆ ಮುಂದೆ ನಾವು ನೀರು ಹಾಕೊಂಬಿಡೋದು. ಅಷ್ಟು ನೀರು ಹಾಕೊಂಬಿಟ್ವಿ ಅಂದ್ರೆ ಮುಗೀತು, ಕಸ ಅದು ಗುಡಿಸೋ ಅವಶ್ಯಕತೆ ಏನಿರಂಗಿಲ್ಲ. ಯಾಕಂದ್ರೆ ಮ್ಯಾಲೆ ಐತಲ್ಲ, ಏನು ಗಲೀಜು ಅಷ್ಟು ಆಗಿರಂಗಿಲ್ಲ. ಹಾಗಾಗಿ ಅಲ್ಲಿ ಇಟ್ಟು ಬಂದು ಈಗ ಏನು ಮಾಡತ್ತೀನಿ, ಅಂಗಳಕ್ಕೆ ನೀರು ಹಾಕೊಳತ್ತೀನಿ. ನೀರು ಹಾಕಿ ಹೊಸ್ಲಿ ತೊಳೆದು ಆಮೇಲೆ ಏನೈತಂದ್ರೆ ಮತ್ತು ಮುಂದಿನ ಕೆಲಸ ಅಷ್ಟೊತ್ತಿಗೆ ಅನ್ನನೂ ಮತ್ತು ಟೀನೂ ರೆಡಿ ಆಗುತ್ತೆ. ನನಗೆ ಎದ್ದ ತಕ್ಷಣನೇ ಟೀ ಬೇಕು, ಯಾಕಂದ್ರೆ ನನಗಿಲ್ಲಾಂದ್ರೆ ನಿವಾಂತ ಟೀ ಕುಡಿದ್ರೆ ಫುಲ್ ಡೇ ಫ್ರೆಶ್ ಅಪ್ ಅನ್ನಂಗೆ ಅನ್ಸುತ್ತೆ, ಇಲ್ಲಾಂದ್ರೆ ತಲೆನೋವು ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಅಲ್ಲ ಟೀಗಿಟ್ಟು ಇಲ್ಲೇ ಅಂಗಳ ತೊಳ್ಯಾಕಂತ ಬಂದೆ. ಈಗ ಅಂಗಳ ತೊಳೆದು, ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಹೊಸ್ಲಿ ತೊಳಿತನ ಯಾವುದು ಕೆಲಸ ಅಂತ ಮಾಡಂಗಿಲ್ಲಲ್ಲ, ಅದಕ್ಕೆ ನಾನು ನನಗೆ ಲೇಟ್ ಆಗಬಾರ್ದು ಅಂತ ಅಲ್ಲಿ ಅನ್ನಕ್ಕಿಟ್ಟು ಇಲ್ಲಿ ಬಂದು ಹೊಸ್ಲಿ ತೊಳೆಯತ್ತಿದ್ದು. ಎಲ್ಲ ಕೆಲಸ ಮಾಡೋದ್ರಾಗ ಎಂಟು ಗಂಟೆ ಅನ್ನೋದ್ರಾಗ ಒಟ್ಟಾರೆಯಾಗಿ ನಾವು ರೆಡಿ ಆಗಬೇಕು. ಹಾಗಾಗಿ ನಾನು ಇನ್ನೊಂದು ಅಲ್ಲಿ ರೋಡ್ ಹತ್ತಿರ ಕಳ್ಸಕ್ಕೆ ಹೋಗ್ಬೇಕು ಅನ್ನೋಕೆ ನಾನು ಸ್ನಾನನೂ ಪೂಜೆನೂ ಮಾಡಿಬಿಟ್ಟೆ ಹೋಗ್ತೀನಿ. ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಲೇಟ್ ಆದಂಗೆ ಆಗುತ್ತೆ ಅಷ್ಟೇ. ಅದಕ್ಕೆ ಒಂದಿಷ್ಟು ಏಳೋದೇ ಬೇಗಾಗಿ ಏಳ್ತೀನಿ ನಾನು. ರಾತ್ರಿನೇ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಟ್ಟೆ ಮಲ್ಕೊಂಡಿರ್ತೀನಿ. ವಿತ್ ಹಾಲಿಂದ ಹಿಡಿದು ಎಲ್ಲ ಕಸ ಒಂದು ಗುಡಿಸಿರಲ್ಲ, ಉಳ್ದಿರೋದೆಲ್ಲ ನೀಟಾಗಿ ಒರೆಸಿ ಎಲ್ಲ ರೆಡಿ ಅಂತ ಇವಾಗ ನೋಡಿರ್ಬೇಕು ನೀವು. ನಾ ಗ್ಯಾಸ್ ಕಟ್ಟಿ ಮೇಲೆ ಆಲ್ರೆಡಿ ಸ್ಟೋವ್ ಮೇಲೆ ಹಾಲಿನ ಪಾತ್ರೆನೂ ಇಟ್ಟಿದ್ದೆ, ಒಂದೊಂದು ಟೈಮ್ ಟೀ ಪಾತ್ರೆನೂ ಇಟ್ಟಿರ್ತೀನಿ ನಾನು. ಅಂದ್ರೆ ಅವ್ನು ಮತ್ತೆ ತೊಗೊಳೋದ್ರೊಳಗೆ ಟೈಮ್ ಹಾಳಾಗಬಾರ್ದು ಅಂತೇಳಿ.
ಇಷ್ಟೆಲ್ಲ ಮಾಡ್ಕೊಂಡು ಹೋಗೋದ್ರಾಗ ಏನಾಗ್ಬಿಡ್ತೈತಿ, ಅನ್ನನೂ ರೆಡಿ ಆಗುತ್ತೆ, ಟೀನು ರೆಡಿ ಆಗುತ್ತೆ. ಇನ್ನೊಂದು ನಾವು ಆ ರಂಗೋಲಿನೂ ಅಷ್ಟೇ ಹಾಕೋದು, ಯಾಕಂದ್ರೆ ನಮ್ಮ ಪಕ್ಕದ ಮನೆಯವ್ರು ನೀರು ಹಾಕಿದಾಗ ರಂಗೋಲಿ ಹಾಳಾದಂಗೆ ಆಗುತ್ತೆ. ಅದಕ್ಕೆ ಹೊಸ್ಲಿ ಮುಂದೆ ಮಾತ್ರ ನನಗೆ ಎಷ್ಟಾಗುತ್ತೆ ಅಷ್ಟು ಚಿಕ್ಕ ಚಿಕ್ಕದು ರಂಗೋಲಿಗಳನ್ನು ಹಾಕೋತಿರ್ತೀನಿ ನಾನು ಅಷ್ಟೇ. ಯಾಕಂದ್ರೆ ಈಗ ಅವ್ರು ನೀರು ಹಾಕಿದಾಗ ನಮ್ಮ ಮನೆ ಮುಂದೆ ಬರ್ತಾವಲ್ಲ, ಅವಾಗ ರಂಗೋಲಿ ಎಲ್ಲ ಹಾಳಾದಂಗೆ ಆಗಬಾರ್ದು ಅಂಥೇಳಿ ಪ್ಲೇಸು ಇನ್ನೊಂದು ಕಡಿಮೆ ಇರೋದ್ರಿಂದ ಅಲ್ಲಿ ಮುಂದೆ ಎಷ್ಟು ಹಿಡಿಸ್ತೈತಿ ಅಷ್ಟೇ ನೀಟಾಗಿ ರಂಗೋಲಿನ ಹಾಕೊಂಡಿರ್ತೀನಿ. ಇದು ಶುಕ್ರವಾರ log ಆಗಿರ್ತೈತಿ. ಒಂದು ಕಡೆ ಹೋಗ್ಬೇಕಾಗೈತಿ ಫಂಕ್ಷನ್ಗೂ, ಅದಕ್ಕಾಗಿನೇ ಒಂದು ಸ್ವಲ್ಪ ಬೇಗನೆ ಎದ್ದು ಎಲ್ಲವ ರೆಡಿ ಮಾಡ್ಕೊಂಡಂಗಾಯ್ತು. ಈಗ ನೋಡ್ರಿ, ನಾ ಟೀಗೂ ಮತ್ತು ಅನ್ನಕ್ಕೂ ಇಟ್ಟಿದ್ದೆ. ಅನ್ನ ಅಂತೂ ಮೂರು ವಿಸಿಲ್ ಹೊಡೆದಿತ್ತು, ಟೀನೂ ರೆಡಿಯಾಗಿತ್ತು. ಅದಕ್ಕೆ ನಾನು ಈಗ ಹಾಲು ಮಾಡ್ಕೊಂಡು ಹಾಲು ಹಾಕಿ ನೋಡ್ರಿ ಚಾನು ರೆಡಿ ಆಯಿತು. ತ್ರೀ ಇನ್ ಒನ್ ಕೆಲಸ ಅನ್ಬೋದು. ಈ ಕಡೆ ಅನ್ನನೂ ರೆಡಿ ಆಯಿತು, ಈ ಕಡೆ ಟೀನೂ ಆಯಿತು, ಅಂಗ್ಳಕ್ಕೆ ನೀರು ಹಾಕಿದಂಗೂ ಆಯಿತು. ನಾನು ರಾತ್ರಿನೇ ಎಲ್ಲ ಸೋಫಾ ಕವರ್ಗಳನ್ನು ನೀಟಾಗಿ ಜಾಡಿಸಿ ಮಲ್ಕೊಂಡಿರ್ತೀನಿ. ಸುಮ್ಮನೆ ಇವ್ರು ಯಾವಾಗ ಒಂದೊಂದು ಟೈಮ್ ಲಾಸ್ಟು ಮಲ್ಗೋ ಟೈಮ್ನಾಗ ಕುತ್ಕೊಂಡಿದ್ರು ಅನ್ನೋದಕ್ಕೋಸ್ಕರ ಇನ್ನೇನು ಸೋಫಾ ಕವರ್ ನೀಟ್ ಮಾಡಿ ಕಸ ಗುಡಿಸಿ ನೆಲ ಒರೆಸಿ ನಾನು ಸ್ನಾನ ಮಾಡಿ ಬಂದಮೇಲೆ ನನ್ನ ಮಕ್ಳು ಏಳ್ತಾರೆ. ಅವ್ರು ಎದ್ಮೇಲೆ ಅವನಿಗೆ ಸಣ್ಣ ದೊಡ್ಡವನಿಗೆ ಸ್ನಾನ ಮಾಡಿಸಿ ಅವನಿಗೆ ತಿನ್ನಕ್ಕೆ ಹಾಕ್ಕೊಟ್ಟು ಬಾಕ್ಸ್ ಕಟ್ಬೇಕಂದ್ರೆ ಅಷ್ಟೊತ್ತಾದಂಗೆ ಆಗುತ್ತೆ ಟೈಮು. ಒಬ್ಬರೇ ಇರೋದ್ರಿಂದ ಸ್ವಲ್ಪ ಕೆಲಸ ಜಾಸ್ತಿ ಅಂತ ಹೇಳ್ಬೋದು. ಈಗ ನೋಡ್ರಿ, ನಾನು ಕಸ ಗುಡಿಸಿದ್ರು ಕಸ ಏನೂ ಇಲ್ಲ, ಯಾಕಂದ್ರೆ ರಾತ್ರಿನೇ ನಾನು ಎಲ್ಲ ನೀಟಾಗಿ ತೆಗೆದು ಎಲ್ಲ ಗುಡಿಸಿರ್ತೀನಿ. ಯಾಕಂದ್ರೆ ಆರು ಏಳುವರೆಗೆ ಟ್ಯೂಷನ್ ಬಿಡುತ್ತಲ್ಲ, ಏಳುವರೆಗೆ ಟ್ಯೂಷನ್ ಬಿಟ್ಟಾಗ ನೀಟಾಗಿ ಕಸ ಅಂತೂ ಗುಡಿಸಿರ್ತೀನಿ. ಇವತ್ತು ಅವ್ನಿಗೆ ಏನಂದ್ರೆ ಪುಳಿಯೋಗರೆ ಮಾಡಬೇಕಾಗಿತ್ತು. ಯಾಕಂದ್ರೆ ನನಗೊಂದು ಫಂಕ್ಷನ್ ಬಂದಿತ್ತು. ಆ ಫಂಕ್ಷನ್ಗಾದ್ರೆ ಅನ್ನ ಮಾಡಿಟ್ರೆ ಮಧ್ಯಾಹ್ನಕ್ಕೆ ಬಂದು ಅವ್ನಿಗೆ ಊಟಕ್ಕೆ ಸಾಂಬಾರು ಆಗತ್ತೆ, ಸಾಂಬಾರು ಒಂದು ಮಾಡಿದ್ರೆ ಅವ್ನು ಅನ್ನ ಸಾಂಬಾರು ತಿಂತಾನಂತೇಳಿ ಅದಕ್ಕೆ ಬಾಕ್ಸಿಗೆ ಅವ್ನಿಗೆ ಪುಳಿಯೋಗರೆ ಮಾಡ್ತಾಯಿದ್ದೆ. ಅಂದ್ರೆ ರೆಡಿಮೇಡ್ ಪುಳಿಯೋಗರೆನೇ ಪೌಡ್ರ್ ಅದು, ನಂದು ಪೌಡ್ರ್ ಮಾಡಿದ್ದು ಖಾಲಿಯಾಗಿತ್ತು. ರೆಡಿಮೇಡ್ ಪೌಡ್ರನ್ನ ಹಾಕ್ಕೊಂಡು ಪುಳಿಯೋಗರೆ ರೆಡಿ ಮಾಡಾತಿದ್ದೆ. ಅಂದ್ರೆ ಅವನಿಗೆ ಸ್ವಲ್ಪ ಕಡಲೆ ಬೀಜ ಜಾಸ್ತಿ ಬೇಕು ಅನ್ನೋದಕ್ಕೋಸ್ಕರ ಸ್ವಲ್ಪ ಶೇಂಗಾನ ಹೆಚ್ಚಿಗೆ ಹಾಕ್ಬೇಕು ಅವನಿಗೆ ಅಷ್ಟೇ.
ಹಾ ಚಿರಂತನ್ ಟಾವೆಲ್ ಐತನ್ ಕೊಡಪ್ಪ ಅಣ್ಣಂದು.
ಅದನ್ನು ಬಿಟ್ಟರೆ ಏನಿಲ್ಲ.
ಅಲ್ಲಿ ಬಾತ್ರೂಮ್ನಾಗ ಐತಿ.
ಅದು ಬಾಕ್ಸ್ ಏನು ಕಟ್ಕೊಂಡು ಹೋಕ್ಕಾನ ಅದನ್ನು ಬೆಳಗ್ಗೆ ತಿಂಡಿಗೂ ತಿನ್ಕೊಂಡು ಹೋಕ್ಕಾನ. ಊಟದ ವಿಷಯದಾಗೇನು ಇಲ್ಲ. ಇನ್ನು ಪುಳಿಯೋಗರೆನ ಅದು ರೆಡಿಮೇಡ್ ಇತ್ತಲ್ಲ, ಅದನ್ನು ಸ್ವಲ್ಪ ನಾನು ನೀರು ಹಾಕ್ಕೊಂಡು ಕಲಸ್ಕೊಂಡೆ. ಯಾಕಂದ್ರೆ ಎಲ್ಲ ಅನ್ನಕ್ಕೂ ನೀಟಾಗಿ ಸ್ಪ್ರೆಡ್ ಆಗುತ್ತೆ ಅನ್ನೋಕ್ಕೋಸ್ಕರ ಅಷ್ಟೇ.
ಡ್ರೈ ಹಾಕಿಬಿಟ್ರೆ ಎಣ್ಣೆ ಜೊತೆ ಏನಾಗ್ಬಿಡುತ್ತೆ, ಡ್ರೈ ಡ್ರೈ ಅನ್ಸುತ್ತೆ, ಅನ್ನದ ಜೊತೆ ಬೇಗ ಹೊಂದ್ಕೊಳಂಗಿಲ್ಲ. ಏನು ರೆಡಿಮೇಡ್ ಪೌಡ್ರ್ ತೊಗೋತೀರಿ, ಅದಕ್ಕೊಂದು ಸ್ವಲ್ಪ ನೀರು ಹಾಕಿ ಆ ಪೌಡ್ರನ್ನ ನೀವು ನೀರು ಹಾಕಿ ಆಮೇಲೆ ಗ್ಯಾಸ್ ಮೇಲೆ ಇಟ್ಟರೆ ಅನ್ನಕ್ಕೆ ನೀಟಾಗಿ ಹೊಂದ್ಕೊಳ್ಳುತ್ತೆ. ನಾನು ಅನ್ನ ಮಾಡಿದ್ನಲ್ಲ, ಅನ್ನ ಹಾರಾಕಿಟ್ಟಿದ್ದು ಪುಳಿಯೋಗರೆ ಜೊತೆ ಸೇರ್ಸಾತಿದ್ದು. ಅಂದ್ರೆ ನನಗೂ ತಿಂಡಿಗೆ ಆಗಬೇಕು, ಅವನ ತಿಂಡಿಗೂ ವಿತ್ ಬಾಕ್ಸಿಗೆ ಆಗ್ಬೇಕಷ್ಟೇ.
ಹ್ಞೂ ಬಿಟ್ಟು ಬಂದೆ.
ಲಾಸ್ಟ್ ಏನೈತೆ ಕೊತ್ತಂಬರಿ ಹಾಕಿದ್ರೆ ಈಸಿಯಾಗಿ ಪುಳಿಯೋಗರೆ, ರೆಡಿಮೇಡ್ ಪುಳಿಯೋಗರೆ ಇತ್ತು ಅಂದ್ರೆ ಆರಾಮ್ಸೆಯಾಗಿ ಮಾಡ್ಕೋಬೋದು, ಏನು ಲೇಟ್ ಆಗಂಗಿಲ್ಲ. ಇಷ್ಟೆಲ್ಲ ಮಾಡಿ ಅವನಿಗೆ ತಿನ್ನಕ್ಕೆ ಹಾಕಿಕೊಟ್ಟೆ. ಇವಾಗ ಏನಾರ ಈ ರೀತಿ ಡೆಕೋರೇಷನ್ ಮಾಡಿದ್ರೆ ಮಾತ್ರ ಸ್ವಲ್ಪ ತಿಂತಾನ, ಇಲ್ಲಾಂದ್ರೆ
I mean ನನಗಲ್ಲ.
ನಡಿ ಬಾತ್ರೂಮ್ ನಡಿ.
ತಿನ್ನೋದು ಸ್ವಲ್ಪ ಕಡಿಮೆನೇ ಅವನು.
ಹ್ಞೂ ಹೋಗ.
ಹಾಗಾಗಿ ಇವಾಗ ಅವನಿಗೆ ಪುಳಿಯೋಗರೆ ಹಾಕಿಕೊಟ್ಟು ನಾನು ಸ್ನಾನಕ್ಕೆ ಹೋಗ್ತೀನಿ ಅವಾಗ.
ಉಂಡಿ ಅಲ್ಲ.
ಯಾಕಂದ್ರೆ ಅವ್ನು ಬಂದಮೇಲೆ ನಾನು ಲಾಸ್ಟ್ ಬಾಕ್ಸ್ ಎಲ್ಲ ಕಟ್ಟಿ ಸ್ನಾನಕ್ಕೆ ಹೋದ್ನಿ ಅಂದ್ರೆ ನನಗೆ ಕೆಲಸ ಈಸಿ ಆಗುತ್ತೆ.
ನನಗದು. ನಾನು ನಾನು ಅಮ್ಮಿ ಯಾರಿಗ್ ಇದು?
ಅಂದ್ರೆ ತಿಂಡಿ ತಿಂದು ಅವನು ರೆಡಿ ಆಕ್ಕನ, ಆದ ತನ್ನ ತಾನೇ ರೆಡಿ ಆಕ್ಕನ, ಏನೂ ಇಲ್ಲ.
ಏನು?
ಅವನು ನೋಡಿ ಇವ್ನು ಚಿಕ್ಕವನು ತಾನು ರೆಡಿ ಆಗಬೇಕು, ನಾನು ವಿಭೂತಿ ಹಚ್ಕೋಬೇಕಂತೇಳಿ ಇವನು ಹಚ್ಕೊತಾ ಇರೋದು.
ಹ್ಞೂ ಹಾಂ, ವಿಭೂತಿ ಹಚ್ಕೊಂಡ.
ಇವಾಗ ಸ್ಕೂಲಿಗೆ ಬಿಟ್ಟು ಬರಬೇಕು, ಒಂದು ಸ್ವಲ್ಪ ಹೊತ್ತು ದೂರ ಆಗುತ್ತೆ ಅಷ್ಟೇ. ವ್ಯಾನ್ ಬರುತ್ತಾ, ವ್ಯಾನಿಗೆ ಬಿಟ್ಟು ಬರೋಕೆ ನಾನು ರೆಡಿಯಾಗಿದ್ದೆ.
ನಡ್ರಿ ಇಬ್ರು.
ಇವತ್ತೊಂದು ನಮ್ಮ ಮನೆ ಹತ್ರ ಸತ್ಯನಾರಾಯಣ ಪೂಜೆ ವಿತ್ ನಾಮಕರಣ ಇತ್ತು, ಅದಕ್ಕೆ ರೆಡಿ ಆಗತ್ತಿದ್ದೆ.
ಇಲ್ಲಿ ಬನ್ನಿ, ಖಾಲಿ ಇದೆ.
ಸರ್, ನಾನು ಬಂದ್ಬಿಡ್ತೀನಿ ಹನ್ನೊಂದು ಗಂಟೆಗೆಲ್ಲ. ನಮ್ಮ ತಾಯಿ ಇರ್ತಾರಲ್ಲಿ. ನಾನು ಹಾಫ್ ಅನ್ ಅವರ್ ಕಾಲ್ ಮಾಡಿ ಹೇಳ್ತೀನಿ.
ಯಾರು ಹಾಕೋತಾರ? ಡಾಕ್ಟ್ರ್. ಇದು ಡಾಕ್ಟ್ರ್ ಹಾಕೊಂಡು ಚೆಕ್ ಮಾಡ್ತಾರ ನಿಂಗೆ? ಭಾರಿಯಪ್ಪ. ನೀ ಯಾರನ್ನ ಚೆಕ್ ಮಾಡ್ತಿ? ಹಾಂ ಹ್ಞೂ, ಸೂಪರ್ ಸೂಪರ್. ಹೆಂಗೆ ಚೆಕ್ ಮಾಡೋದು? ಹೆಂಗೆ ಚೆಕ್ ಮಾಡೋದು? ಹಂಗೆ ಅವ್ವ. Good evening.
Good evening. Good evening. Good morning.
ಖುಷಿ, ಆ ಸೈಕಲ್ ಒಳಗಿಟ್ಬಿಡಮ್.
ನಾಳೆ ಅವಂದು ಅಂತೆ.
ನಾಳೆ ಎಲ್ಲರಿಗೂ ಯೋಗ ಡೇ ಸೆಲೆಬ್ರೇಷನ್. ಮ್ಯಾಟು ತೊಗೊಂಡೋಗ್ಬೇಕಾ ಎಲ್ಲರೂ?
ಒಂದು ಎರಡು ಮೂರವರೆಗೆ ಜಂಬ ಇದೆ ಅಂತೆ ಅಲ್ಲೇ, ಚಿಕ್ಕ ಚಿಕ್ಕ ಜಂಬ.
ಹಾಂ ಹಾಂ
ನಾಲ್ಕು ಐದವ್ರಿಗೆ ಮ್ಯಾಟ್ ತಗೊಂಡು ಹೊಸ ತರ್ಬೇಕು.
ಹ್ಞೂ ಹ್ಞೂ ಹೊಸ ಮ್ಯಾಟ್.
ಆಂಟಿ, ಯಾವ್ದು ಇದೆ ಅಂತ ಹೇಳಿದಾರೆ ಆಂಟಿ.
ಹ್ಞೂ
ನಂದಿದೆ ಆಂಟಿ ಒಂದು ಮ್ಯಾಟು, ನಮ್ಮ ಅಣ್ಣದದು.
ಹ್ಞೂ
ನಾಳೆ ತರ್ಬೇಕು ಅವನಿಗೆ.
ಹದಿನೈದು ಸಾವಿರದ ಏಳ್ನೂರ ತೊಂಬತ್ತೈತಿ. ಅದರ ನಂತರ ಮೂವತ್ತೈದು ಸಾವಿರದ ಏಳ್ನೂರ ತೊಂಬತ್ತೈತಿ. ಅಂದ್ರೆ ಎಷ್ಟು ನಂಬರ್ ಸೇರಿಸಿದ್ರಲ್ಲೇ? ಇಪ್ಪತ್ತು ಸಾವಿರ.
ಏನು?
ನೆಕ್ಸ್ಟ್ ಇಪ್ಪತ್ತು ಸಾವಿರ, ಐವತ್ತೈದು ಸಾವಿರದ ಏಳ್ನೂರ ತೊಂಬತ್ತೈತಿ. ಅದಕ್ಕೆ ನೀನು ಇಪ್ಪತ್ತು ಸಾವಿರ ಸೇರಿಸಿದ್ರೆ ಅದು ಮುಂದಿನ ಸಂಖ್ಯೆ ಬರ್ತೈತಿ. ಸೇರಿಸಿ
ಮೂರು ರೂಪಾಯಿ.
ಇಪ್ಪತ್ತು ಸಾವಿರ ಆ್ಯಡ್ ಮಾಡಿದ್ರೆ ಎಷ್ಟು ಬರುತ್ತೆ?
ಇಲ್ಲಿ ಇಲ್ಲಿ ತಗೋಬೇಡ, ನಮ್ಮ ಸ್ಕೂಲ್
ಎಪ್ಪತ್ತ
ಐದು.
ಮುಂದೆ,
ಎಪ್ಪತ್ತೈದು ಸಾವಿರದ ಏಳ್ನೂರ ತೊಂಬತ್ತು.
ನಮ್ಮ ಸ್ಕೂಲ್ ಮುಂದೆ.
ಮತ್ತು ಎಪ್ಪತ್ತೈದು ಸಾವಿರಕ್ಕೆ ಮತ್ತೆ ಇಪ್ಪತ್ತು ಸಾವಿರ ಸೇರಿಸ್ಬೇಕು.
ತೊಂಬತ್ತೈದು.
ಹಾಂ, ತೊಂಬತ್ತೈದು ಸಾವಿರದ ಏಳ್ನೂರ ತೊಂಬತ್ತು.
ಇಲ್ಲ, ಹತ್ತು ರೂಪಾಯಿ.
ಗುಡ್. ಅದೇ ರೀತಿ ಮಾಡ್ಕೊಂಡು ಹೋಗು. ಬರೆದು ಬುಕ್ ಕೊಡ್ತಾರ, ಅಲ್ಲೇ ಬರೋದು ಸ್ಕೂಲ್ನಾಗ ಇಟ್ಟು ಬರ್ಬೇಕನ?
ಇಲ್ಲಾಂಟಿ, ಬರೆಯೋ ಬುಕ್ ಕೊಡ್ತಾರಂತೆ, ಮಿಕ್ಕಿದ್ದಲ್ಲೇ ಇಟ್ಕೊಂತಾರಂತೆ.
ಹೌದಾ? ಹೋಮ್ವರ್ಕ್ ಬುಕ್ ಕೊಡ್ತಾರಾ? ಹೋಮ್ವರ್ಕ್ ಹಾಕಿ ಕೊಡ್ತಾರ. ನೀನು ಹೋಮ್ವರ್ಕ್ ಮಾಡ್ಕೊಂಡು ಹೊಕ್ಕಿ ಹೊಕ್ಕಿ ಎಲ್ಲ?
ಇಂಗ್ಲಿಷ್ ಕಷ್ಟ.
ಹಾಂ, ವರ್ಕ್ ಮಾಡ್ತಿ. ಏನೇನು ಹೋಮ್ವರ್ಕ್ ಹಾಕಿ ಕೊಟ್ಟಿರ್ತಾರ?
ಆಂಟಿ, ಇವಳ ಅಕ್ಕ ಬಂದಿಲ್ಲ.
ಟ್ಯೂಷನ್ ಎಲ್ಲ ಮುಗ್ದಿಂದ ಕಸ ಗುಡಿಸಿ, ದೀಪ ಹಚ್ಚಿ, ಟೀ ಮಾಡ್ಕೊಂಡು ಕುಡಿದು, ದೊಡ್ಡ ಮಗನಿಗೆ ಹೋಮ್ವರ್ಕ್ ಮಾಡೋಕೆ ಕೂಡಿಸಿ, ನಾನು ರಾತ್ರಿ ಅಡುಗೆಗೆ ಚಪಾತಿ ಮಾಡೋಕೆ ರೆಡಿ ಮಾಡತ್ತೀನಿ. ಅಂದ್ರೆ ಬೇಗನೆ ಮಾಡಿಬಿಡ್ತೀನಿ ನಾನು. ಅವ್ನ ಹೋಮ್ವರ್ಕ್ ಮುಗಿದ್ರಾಗ ನಾನು ಚಪಾತಿ ಆಯ್ತಂದು ಮತ್ತು ಸ್ವಲ್ಪ ಹೆಚ್ಚಳತಿ ಏನಾರ ಓದ್ಸೋಕ್ಕಾಗತ್ತೆ ಅಂಥೇಳಿ. ಹೋಮ್ವರ್ಕ್ ಆದ್ರೆ ತಾನೇ ತನ್ನ ಪಾಡಿಗೆ ಸ್ಕೂಲ್ನಲ್ಲಿದು ತಾನೇ ಮಾಡ್ತಾನೆ. ಇನ್ನು ಹೆಚ್ಚಳತಿ ಏನಾರ ಮಾಡಿಸ್ಕೊಡ್ದಿದ್ರೆ ನಾನು ಮಾಡಬೇಕಾಗತ್ತೆ. ಅದಕ್ಕೆ ಈಗ ಚಪಾತಿ ಚಪಾತಿ ಮಾಡತ್ತೀನಿ ರಾತ್ರಿಗೆ. ಚಪಾತಿ ಬದ್ನಿಕಾಯಿ. ಬೆಳಗ್ಗೆನೆ ಅನ್ನ ಮಾಡಿದ್ನಲ್ಲ, ಮಧ್ಯಾಹ್ನ ನಾನು ನಾಮಕರಣಕ್ಕೆ ಹೋಗಿ ಬಂದು ಸಾಂಬಾರು ಮಾಡಿದ್ದೆ, ಅನ್ನ ಸಾಂಬಾರು ಇತ್ತು ಅಂಥೇಳಿ ಚಪಾತಿ ಮಾಡತ್ತಿದ್ದೆ ರಾತ್ರಿಗೆ. ಚಪಾತಿ ಅಷ್ಟೊತ್ತಾಗೋದ್ರಾಗ ಎಂಟು ಗಂಟೆ ಆಗುತ್ತೆ. ಎಂಟು ಗಂಟೆ ಆಯ್ತಂದ್ರೆ ಇಬ್ಬರು ಮಕ್ಕಳು ಉಣ್ಣೋದ್ರಾಗ ಎಂಟೂವರೆ ಆಗುತ್ತೆ. ಹಾಗಾಗಿ ಅಡುಗೆ ಒಂದು ಫಾಸ್ಟಾಗಿ ಮಾಡ್ತೀನಿ. ನನ್ನ ಡೈಲಿ ರುಟೀನು ಇವತ್ತು ಇಷ್ಟಿತ್ತು. ಮತ್ತು ಯಾವಾಗಾರ ನಾನು ಫ್ರೀ ಇದ್ದು ಏನಾರ ವಿಶೇಷ ದಿನಗಳಲ್ಲಿ ಡೈಲಿ ರೂಟೀನ್ ಮಾಡೋಕೆ ಟ್ರೈ ಮಾಡ್ತೀನಿ. ಯಾಕಂದ್ರೆ ನನಗೆ ಫೋನ್ ಎನಿ ಟೈಮ್ ಫೋನ್ ಕೈಯಾಗ ಹಿಡ್ಕೊಂಡು ವಿಡಿಯೋ ಮಾಡೋಕ್ಕಂತ ಆಗಂಗಿಲ್ಲ. ಯಾಕಂದ್ರೆ ಫೋನ್ ನೋಡಿದ ತಕ್ಷಣ ನಮ್ಮ ಚಿರನ್ ತೊಗೋತಾನೆ. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. Thank you. Chapati ಬೆಂಡೆಕಾಯಿ ರೆಡಿ ಆಗೈತಿ, ಊಟ ಮಾಡ್ತೀವಿ.